ಎರಡೆರಡು ಆಲೂಗೆಡ್ಡೆ ಸಾಕು, ತುಂಬಾ ರುಚಿಕರವಾದಂತಹ ಸ್ನ್ಯಾಕ್ಸ್ ಒಂದನ್ನು ರೆಡಿ ಮಾಡ್ಬೋದು. Hi hello friends, M B cooking ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಎರಡು ನಿಮಿಷದಲ್ಲಿ ರೆಡಿಯಾಗುವಂತಹ ಒಂದು ಆಲೂಗೆಡ್ಡೆ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಎರಡು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಈ ಥರ ನೀರೊಳಗೆ ನೆನೆ ಹಾಕಿದ್ದೀನಿ, ಏಕೆಂದರೆ ಅದು ತುಂಬ ಕೆಂಪು ಕಲರ್ ಬರುತ್ತೆ ಅಂತ. ಈಗ ಇದನ್ನು ಈ ರೀತಿ ತುರ್ಕೋತಾ ಇದ್ದೀನಿ. ಮಕ್ಕಳಿಗಂತೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲ ನೀವು ಕೂಡ ಮಾಡಿ ನೋಡಿ. ಈ ರೀತಿ ಸಣ್ಣದಾಗಿ ತುರ್ಕೋಬೇಕು. ಇದನ್ನು ಒಂದು ಪಾತ್ರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೀನಿ. ನೀವು ಮೈದಾ ಕೂಡ ಹಾಕೋಬೋದು. ಮೂರು ಸ್ಪೂನ್ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ ಅದನ್ನು ಕೂಡ ತುರಿದಿಟ್ಕೊಂಡಿದ್ದೆ. ಗರಂ ಮಸಾಲ ಹಾಫ್ ಸ್ಪೂನು, ಅರ್ಧ ಸ್ಪೂನು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಬೇಕಿದ್ದರೆ ಕಾಳು ಮೆಣಸಿನ ಪುಡಿ, ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದಕ್ಕೆ ನೀರು ಬೇಕಾಗಲ್ಲ, ಏಕೆಂದರೆ ಆಲೂಗೆಡ್ಡೆಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಈ ರೀತಿ ಇದನ್ನು ಕಲಿಸ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ನುಣ್ಣಗೆ ಕಲಿಸ್ಕೋಬೇಕು. ಇದನ್ನು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಡ್ತೀನಿ. ಈಗ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಎಣ್ಣೆನ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪನೇ ಹಾಕಿದ್ರೆ ಸಾಕು. ಅದು ಮುಳುಗೋರ್ಗೆ ಹಾಕೋದು ಬೇಡ, ಫ್ರೈ ಮಾಡೋಷ್ಟು ಹಾಕಿದ್ರೆ ಸಾಕು.
ನಾನು ಇದನ್ನು ಉದ್ದುದ್ದಕ್ಕೆ ಈ ರೀತಿ ಮಾಡಾಕ್ತಾಯಿದ್ದೀನಿ. ಹೀಗೆ ತಿರುಗಿಸಿ ತಿರುಗಿಸಿ ಹಾಕಬೇಕು. ನೋಡಿ, ತುಂಬಾ ಕಲರ್ ಬಂದಿದೆ. ಈ ರೀತಿ ಎರಡು ಕಡೆಯೂ ಕೂಡ ಬೇಯಿಸ್ಕೋಬೇಕು. ಇದು ಬೇಯಕ್ಕಿಂತ ಮುಂಚೆಗೆ ತೆಗಿಬಾರ್ದು, ಏಕೆಂದರೆ ಅದು ಹಾಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಂದಮೇಲೆ ತೆಗಿಬೇಕು ಇದನ್ನು. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದು ಊಟದ ಜೊತೆ ಸೈಡ್ ಡಿಶಾಗಿ ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮಗೆ ಏನಾದರೂ ಸಂಜೆ ಹೊತ್ತು ತಿನ್ನಬೇಕಂದ್ರೆ ಈ ರೀತಿ ಒಂದು ರೆಸಿಪಿನ ಮಾಡ್ಕೊಂಡು ನೀವು ಕೂಡ ತಿನ್ನಿ. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಮುರಿದು ಕೂಡ ತೋರಿಸ್ತೀನಿ ನೋಡಿ, ತುಂಬಾ ಮೃದುವಾಗಿ ಸಾಫ್ಟಾಗಿ ಬಂದಿದೆ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಇದೆ. Thank you.